BKP NEWSಗೆ ಸ್ವಾಗತ. ನಾನು ಸುಜಾತ. ತುಮಕೂರು ನಗರದ ರೇಲ್ವೇ ಸ್ಟೇಷನ್ ರಸ್ತೆಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಗಣಿತ ಹಾಗೂ ವಿಜ್ಞಾನ ವಿಭಾಗದ ಸಂಯೋಗದೊಂದಿಗೆ ತುಮಕೂರು ವಿಶ್ವವಿದ್ಯಾಲಯ ಮಟ್ಟದ ಒಂದು ದಿನದ ಜಾಮ್ ಮತ್ತು ಐ.ಬಿ.ಪಿ.ಎಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧರಾಗಲು ವಿವಿಧ ಕಾಲೇಜು ಪದವಿ ವಿದ್ಯಾರ್ಥಿಗಳಿಗಾಗಿ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು. ಗಿಡಕ್ಕೆ ನೀರು ಹಾಯಿಸುವ ಮೂಲಕ ಕಾರ್ಯಾಗಾರವನ್ನು ಉದ್ಘಾಟಿಸಿದ ತುಮಕೂರು ವಿವಿ ಪರೀಕ್ಷಾಂಗದ ಉಪ ಕುಲಸಚಿವರಾದ ಡಾಕ್ಟರ್ ನರಹರಿ ಎನ್ ಅವರು ಮಾತನಾಡಿ, ದೇಶದಲ್ಲಿ ಇಂದು ಒಂದು ಸರ್ಕಾರಿ ಉದ್ಯೋಗ ಪಡೆಯಲು ಹರಸಾಹಸ ಪಡುವಂತಾಗಿದೆ. ಕಾರಣ ಜನಸಂಖ್ಯಾ ಸ್ಫೋಟದಿಂದ ಉದ್ಯೋಗಾಕಾಂಕ್ಷಿಗಳ ಸಂಖ್ಯೆಯಲ್ಲಿ ಗಣನೀಯ ಹೆಚ್ಚಳ ಕಂಡುಬಂದಿರುವುದರಿಂದ ಹಾಗೂ ಒಂದು ಹುದ್ದೆಗೆ ಸಾವಿರಾರು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದಾಗ ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡುವುದು ಸಾಹಸದ ಕೆಲಸವಾಗಿದೆ. ಆದ್ದರಿಂದ ಸರ್ಕಾರಗಳು ವಿವಿಧ ಉದ್ಯೋಗ ಪಡೆಯಬಯಸುವವರಿಗಾಗಿ ಜಾಮ್ ಮತ್ತು ಐ.ಬಿ.ಪಿ.ಎಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸುವುದು ಇಂದು ಅನಿವಾರ್ಯವೂ ಆಗಿದೆ. ವಿವಿಧ ಕಾಲೇಜು ಪದವಿ ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಈ ಕಾರ್ಯಾಗಾರವನ್ನು ಏರ್ಪಡಿಸಿರುವುದು ನನಗೆ ಸಂತಸ ತಂದಿದೆ. ವಿದ್ಯಾರ್ಥಿಗಳು ಇಂದಿನ ಕಾರ್ಯಾಗಾರದ ಪ್ರಯೋಜನ ಪಡೆದುಕೊಳ್ಳಲು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಪ್ರಾಂಶುಪಾಲರಾದ ಶ್ರೀಮತಿ ವಸಂತ ಟಿಡಿ ಅವರು ವಹಿಸಿಕೊಂಡಿದ್ದರು.
ತಮಗೆಲ್ಲ ಅಟ್ಲೀಸ್ಟ್ ಈ ಹಂತದಲ್ಲಿ ತಿಳ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಒಂದು ಗೌರ್ಮೆಂಟ್ ಕೆಲಸ ಬೇಕಿದೆ ಅಂದ್ರೆ, ಒಂದು ವೇಕೆನ್ಸಿ ಇದೆ ಅಂದ್ರೆ ಮಿನಿಮಮ್ 1:30, 1:50, 1:100, 1:1000 ಇಷ್ಟು ಮಟ್ಟಿಗೆ ಅಪ್ಲಿಕೆಂಟ್ಸ್ ಇರ್ತಾರೆ. ಅಂದ್ರೆ ಒಂದು ಕೆಲಸ ಬೇಕಿದೆ ಅಂದ್ರೆ ಒಂದು ವೇಕೆನ್ಸಿಗೆ 1000 ಜನ ಅಪ್ಲಿಕೆಂಟ್ಸ್ ಇರ್ತಾರೆ, 500 ಜನ ಅಪ್ಲಿಕೆಂಟ್ಸ್ ಇರ್ತಾರೆ, 100 ಜನ ಅಪ್ಲಿಕೆಂಟ್ಸ್ ಇರ್ತಾರೆ. ಹೀಗೆ ಇಷ್ಟೊಂದು ಜನ ಅಪ್ಲಿಕೆಂಟ್ಸ್ ಇದ್ದಾಗ ಆಟೋಮೆಟಿಕಲಿ ಅಷ್ಟು ಜನರಲ್ಲಿ 99 ಜನರನ್ನ ರಿಜೆಕ್ಟ್ ಮಾಡಿ, 1:100 ಇದೆ ಅಂದ್ರೆ, ಸೊ 99 ಜನ ರಿಜೆಕ್ಟ್ ಮಾಡಿ ಒಬ್ಬನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಅತಿ ದೊಡ್ಡ ಸವಾಲಿನ ಕೆಲಸ. ಯಾಕಂದ್ರೆ ಎಲ್ಲಿ ಕೂಡ ಇಲ್ಲಿ ತನಕ AI ಎಲ್ಲ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆದ್ರೆ ಎಲ್ಲಿ ಕೂಡ ಒಬ್ಬ ವ್ಯಕ್ತಿ ಒಂದು ಮಷೀನ್ ಮುಂದೆ ನಿಲ್ಲಿಸ್ಬಿಟ್ಟು ಸ್ಕ್ಯಾನ್ ಮಾಡ್ಬಿಟ್ಟು ಈ ವ್ಯಕ್ತಿ ಇಷ್ಟು ಬುದ್ಧಿವಂತ, ಇಷ್ಟು ನಾಲೆಡ್ಜ್ ಇದೆ, ಸೊ ಇವನ್ ಕೆಲ್ಸಕ್ಕೆ ತಗೋಬಹುದು ಅಂತ ಮಾಡೋ ಅವಕಾಶ ಇನ್ನೂ ಸಿಕ್ಕಿಲ್ಲ ಸದ್ಯಕ್ಕೆ. ಹಾಗಾಗಿ ಇಷ್ಟು 99 ಜನರನ್ನ ಫಿಲ್ಟರ್ ಮಾಡಿ ಒಬ್ಬನ್ನ ಕೆಲ್ಸಕ್ಕೆ ತಗೊಳ್ಳೋದು it is not a simple thing. Obviously ಇದನ್ನ ಹಲವಾರು ಹಂತಗಳಲ್ಲಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್, ಪ್ರೈವೇಟ್ ಕಂಪನೀಸ್ ಆಗಲಿ ಅಥವಾ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಾಗಲಿ ಹಲವಾರು ಫಿಲ್ಟರ್ಗಳನ್ನ ಅಳವಡಿಸಿ ಆ ಫಿಲ್ಟರ್ಗಳ ಮೂಲಕ ಫಿಲ್ಟರ್ ಮಾಡಿ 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 ಅಲ್ಟಿಮೇಟ್ಲಿ ತುಂಬಾ ಸೂಕ್ತವಾಗಿರುವಂತ, ತುಂಬಾ ಯೋಗ್ಯನಾಗಿರುವಂತ ವ್ಯಕ್ತಿಗೆ ಕೆಲಸ ಕೊಡೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾರೆ. ಸೊ ಅದನ್ನ ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಮೂಲಕ ಕಂಡಕ್ಟ್ ಮಾಡಿ, ಅದರಲ್ಲೂ ಬೇರೆ ಬೇರೆ ಲೆವೆಲ್ಸ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮಾಡಿ ಅದ್ರ ಮೂಲಕ ಕೆಲಸಕ್ಕೆ ತಗೊಳ್ಳುವಂತ ಪರಿಪಾಠ ಹಲವಾರು ವರ್ಷಗಳಿಂದ ಇದೆ. ಅದರಲ್ಲೂ ಪರ್ಟಿಕ್ಯುಲರ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಬ್ಯಾಂಕ್, ಇವತ್ತಿನ ದಿನಕ್ಕೆ ಒಂದು ಬ್ಯಾಂಕ್ ಇಲ್ಲದೆ ಪ್ರಪಂಚ ನಡೆಯೋದೇ ಇಲ್ಲ, ಹೌದಾ ಅಲ್ವಾ?
ದುಡ್ಡಿನ ಮೇಲೆ ಅಲ್ವಾ ಪ್ರಪಂಚ ನಿಂತಿರುವಂಥದ್ದು. ಅಂಡ್ ಇವತ್ತಿನ ದಿನಕ್ಕಂತೂ ಎಲ್ಲ ವಹಿವಾಟುಗಳು ಬ್ಯಾಂಕ್ ಮೂಲಕನೇ ಆಗ್ಬೇಕು. ಸೊ ಆಬ್ವಿಯಸ್ಲಿ ಬ್ಯಾಂಕ್ ಅಲ್ಲಿ ಎಲ್ಲಿ ಕೆಲಸ ಇರುತ್ತೋ ಇಲ್ವೋ, ಬ್ಯಾಂಕ್ಗಳಂತೂ ಡೆಫಿನೆಟ್ಲಿ ಕೆಲಸ ಇರುತ್ತೆ. ಸೊ ಬ್ಯಾಂಕ್ಗಳಲ್ಲಿ ಹಾಗೇನೆ ಟೀಚಿಂಗ್, ಆಬ್ವಿಯಸ್ಲಿ ಟೀಚರ್ಸ್ ಇಲ್ಲ ಅಂದ್ರೆ ಪ್ರಪಂಚನೇ ಇಲ್ಲ, ಹೌದಾ ಅಲ್ವಾ? How many of you want to become teachers? ಯಾರು ಟೀಚರ್ಸ್ ಆಗ್ಬೇಕು ಅಂತ ಇಷ್ಟಪಡ್ತೀರಿ ಅಂತ ಕೇಳಿದ್ರೆ ಕೈ ಮೇಲ್ಗಡೆ ಹೋಗೋದು ತುಂಬಾ ಕಡಿಮೆ ಅಲ್ವಾ? ಯಾರು ಕೈ ಎತ್ತಿಲ್ಲ, ನಿಮ್ ಗುಂಪಲ್ಲೇ ನಾನು ಇದ್ದೆ for a very long time. Okay, so life ಹೇಗಿರುತ್ತೆ ಅಂದ್ರೆ ಇಂಥದ್ದೇ ಆಗ್ಬೇಕು ಅಂತ ಪ್ರಯತ್ನ ಪಡ್ತಿರ್ತೀವಿ, ಬಟ್ ಎಷ್ಟೊಂದ್ಸಲ ಅಂಥದ್ದೇ ಆಗ್ಬೇಕಂತಿರಲ್ಲ, ಈಗ ಮತ್ತೇನೋ ಆಗುತ್ತೆ, ಮಗದೇನೋ ಆಗುತ್ತೆ. ಸೊ ಟೀಚಿಂಗ್ ಪ್ರೊಫೆಷನ್ಗೆ ಕೆಲಸಕ್ಕೆ ಸೇರ್ಬೇಕಾಗಿರುವಂಥದ್ದು it is not a very simple thing. So teaching ಕೆಲಸ ಸೇರ್ಬೇಕಂತಂದ್ರೆ you will have to have a very good qualification. ಆ ಕ್ವಾಲಿಫಿಕೇಶನ್ ಅಕ್ವೈರ್ ಮಾಡಬೇಕಾದ್ರೆ you will have to get into good institutions for your studies. So JAM examination, ಯಾತಕ್ಕೆ JAM examination? To get into top level institutions in our country. ಅಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ ಜಾಮ್ ಎಕ್ಸಾಮಿನೇಷನ್ ಬೇಕಾಗುತ್ತೆ. ಈ ತರ 10 ಹಲವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದಾವೆ ನಮ್ಮ ದೇಶದಲ್ಲಿ. ಸ್ಟೂಡೆಂಟ್ಸ್ ಸೆಲೆಕ್ಟ್ ಮಾಡಿ ಅವ್ರನ್ನ ಕೆಲಸಕ್ಕೆ ತಗೊಳ್ಳೋದಕ್ಕಾಗ್ಲಿ ಅಥವಾ ಹೈಯರ್ ಎಜುಕೇಶನ್ ಕೊಡೋದಕ್ಕಾಗ್ಲಿ ಇದಾವೆ. ಸೊ ಇಂಥ ಎಕ್ಸಾಮ್ಸ್ಗೆ ಹೇಗೆ ಪ್ರಿಪೇರ್ ಆಗಬೇಕು, ಏನಾಗಬೇಕು, ಫಸ್ಟ್ ಆಫ್ ಆಲ್ ಏನ್ ಎಕ್ಸಾಮ್ಸ್ ಇವೆ ಅನ್ನೋದ್ರ ಮಾಹಿತಿ ನಮಗೆ ಸಾಕಷ್ಟು ಜನಕ್ಕೆ ಇರೋದಿಲ್ಲ. ಫಾರ್ that matter ನನಗೆ ಕೂಡ, ನಾನು this is my 21st year of teaching, 21ನೇ ವರ್ಷ ನಾನು ಪಾಠ ಮಾಡೋದಕ್ಕೆ ಶುರು ಮಾಡಿ 21 ವರ್ಷ ಆಗಿದೆ. ಈ 21 ವರ್ಷದಲ್ಲಿ ಹೆಚ್ಚು ಕಡಿಮೆ ಒಂದು 15 ವರ್ಷ ಅಥವಾ 14 ವರ್ಷ ನನಗೆ ಮಾಹಿತಿ ಇರಲಿಲ್ಲ. ಜಾಮ್ ಅಂತ ಒಂದು ಎಕ್ಸಾಮ್ ಇದೆ ಅನ್ನೋದೇ ಗೊತ್ತಿರಲಿಲ್ಲ. Thanks to one of you, one of our students, I came to know about JAM. And ಗೊತ್ತಾದ್ಮೇಲೆ I thought, okay, why not? JAM examination ಅಂತ ಒಂದು ಎಕ್ಸಾಮ್ ಇದೆ, ಅದಕ್ಕೆ ಕ್ವಾಲಿಫಿಕೇಶನ್ ಏನು, ಅದಕ್ಕೆ ಸಿಲೆಬಸ್ ಏನು, ಮತ್ತೊಂದೇನು ಅಂತ ನೋಡಿದಾಗ ಅನ್ನಿಸ್ತು ನಮ್ಮ BSc ಓದ್ತಿರೋ ಮಕ್ಕಳು ಕೂಡ they are suitable to take up JAM and they might also clear ಅಂತ ಅನ್ನಿಸ್ತು. ಸೊ ಯಾವಾಗ ಮಾಹಿತಿ ಸಿಕ್ತೋ ಅಲ್ಲಿಂದ ಮುಂದಕ್ಕೆ ಹಲವಾರು ವಿದ್ಯಾರ್ಥಿಗಳಿಗೆ, ನಮ್ಮ ಕಾಲೇಜಲ್ಲಿ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಟ್ಟಿದ್ದಾಯ್ತು, ಕೋಚಿಂಗ್ ಮಾಡಿದಾಯ್ತು, ಬೇರೆ ಕಾಲೇಜ್ಗಳಿಗೂ ಕೊಡೋದಕ್ಕೆ ಅವಕಾಶ ಆಯ್ತು ಇನ್ಫಾರ್ಮೇಶನ್. ಸೊ ಕೊಡ್ತಾ ಕೊಡ್ತಾ ಅನ್ನಿಸ್ತು, ಎಷ್ಟೊಂದು ಸಲ ನಮ್ಗೆ ಅನ್ಸುತ್ತೆ ನಾವು ತುಂಬಾನೇ ನೆಗೆಟಿವ್ ಆಗಿ ಯೋಚನೆ ಮಾಡಿ ಮಾಡಿ ನಮ್ಮಷ್ಟು ಕೆಳಮಟ್ಟದಲ್ಲಿ ಯಾರು ಇಲ್ಲ ಅಂತ ಅನ್ಕೊಳ್ತಿರ್ತೀವಿ, ಹೌದಲ್ವಾ? We are very pessimistic about ourselves. ನಮಗಿಂತ ವರ್ಸ್ಟ್ ಇನ್ನೊಬ್ರಿಲ್ಲ. ಯಾವ್ದಾದ್ರು ಒಂದು ಎಕ್ಸಾಮ್ ಕ್ಲಿಯರ್ ಮಾಡೋದಕ್ಕೆ ಆಗತ್ತಾ ಅಂತ ಯೋಚನೆ ಮಾಡೋದಕ್ಕೆ ಹೋದ್ರೆ ಯಾರು ಕ್ಲಿಯರ್ ಮಾಡೋಕ್ಕಾಗತ್ತೋ ಇಲ್ವೋ, ನನಗಂತೂ ಆಗಲ್ಲ ಅನ್ನೋ ಆಟಿಟ್ಯೂಡ್ ನಮ್ಗೆ, ಹೌದಾ ಅಲ್ವಾ? ಸೊ ಈ ಆಟಿಟ್ಯೂಡ್ ಯಾಕೆ ಅಂದ್ರೆ ಚಿಕ್ಕಂದಿನಿಂದಲೂ ನಮ್ಮನ್ನ ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾವು ತುಂಬಾ ಕೆಳಗಡೆ ಇದೀವಿ, ತುಂಬಾ ಕೆಳಗಡೆ ಇದೀವಿ ಅಂತ ಯೋಚನೆ ಮಾಡ್ತಿರ್ತೀವಿ. ಆ ನೆಗೆಟಿವ್ ಫೀಲಿಂಗ್ ತುಂಬ್ಕೊಂಡು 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 ಅಕ್ಯುಮುಲೇಟ್ ಹಾಕೊಂಡು ಯಾವ ಎಕ್ಸಾಮ್ಸ್ ತಗೊಳ್ಳೋದಕ್ಕೂ ಧೈರ್ಯನೇ ಇರೋದಿಲ್ಲ. ಸೊ ಒಂದು ಎಕ್ಸಾಮಿನೇಷನ್ ಇದೆ ಅಂಡ್ ಆ ಎಕ್ಸಾಮಿನೇಷನ್ ಯಾರು ತಗೋಬೋದು ಅಂಡ್ ಯಾರಾದ್ರೂ ಪಾಸ್ ಆಗ್ಬೋದು ಅನ್ನೋ ಒಂದು ಮಾಹಿತಿ ಸಾಕು. That spark will automatically bring changes to all our lives ಅನ್ನೋ ನಂಬಿಕೆಯಿಂದ ಹಲವಾರು ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಬೇರೆ ಬೇರೆ ಕಾಲೇಜ್ಗಳಿಗೆಲ್ಲ ಹೋಗಿ ಮಾಹಿತಿ ಕೊಡೋದಕ್ಕೆ ಹೋದಾಗ ಮಾಹಿತಿ ತಗೊಂಡು ಎಷ್ಟೊಂದು ಜನ ವಿದ್ಯಾರ್ಥಿಗಳು ಎಕ್ಸಾಮ್ ಅಟೆಂಪ್ಟ್ ಮಾಡಿ ಎಕ್ಸಾಮ್ ತಗೊಂಡವರೆಲ್ಲ ಪಾಸ್ ಆಗ್ತಾರಾ?
ಆಬ್ವಿಯಸ್ಲಿ ಆಗಲ್ಲ, ಬಟ್ 100 ಜನಕ್ಕೆ ಮಾಹಿತಿ ಕೊಟ್ಟಾಗ ಅದರಲ್ಲಿ ಒಬ್ರು at least cut off clear ಮಾಡಿದ್ರೆ that itself is an achievement ಅಂತ ನಾನು ಭಾವಿಸ್ತೇನೆ. ಸೊ ಈ ತರ ಹಲವಾರು ಕಡೆ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಳ್ತೇನೆ. ಅದೇ ರೀತಿಯಲ್ಲಿ Government First Grade College Tumakuru, ಇಲ್ಲಿ ಯೋಗಿ ಸರ್ ಆಗ್ಲೇ ಹೇಳಿದಾಗೆ we are very good friends. Since my inception into Tumakuru University, we have been working together for the betterment of the department and betterment of mathematics. So ಹಲವಾರು ಸಲ ಚರ್ಚೆ ಮಾಡಿದಾಗ ಈ ಥರ ಕೋಚಿಂಗ್ ಮಾಡೋದಾಗ್ಲಿ, ಈ ಥರ ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡೋದಾಗ್ಲಿ, ಟೀಚರ್ಸ್ಗಾಗಲಿ ಸ್ಟೂಡೆಂಟ್ಸ್ಗಾಗಲಿ ಮಾಡಬೇಕು ಅಂತ ಹಲವಾರು ಸಲ ಚರ್ಚೆ ಮಾಡಿದ್ವಿ. ಸೊ ಕಾಲ ಕೂಡಿ ಬಂದು ಇವತ್ತು ಈ ವರ್ಕ್ಶಾಪ್ನ ಈ ಕಾಲೇಜ್ನಲ್ಲಿ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. I am sure ನೀವು ಇದನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಈ ವರ್ಕ್ಶಾಪ್ನ ಸುಮಾರು ಹೊಸ 10 ಹಲವು ಹೊಸ ವಿಷಯಗಳು ತಿಳಿತೀರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಬಗ್ಗೆ ಒಂದು ಪಾಸಿಟಿವ್ ಫೀಲಿಂಗ್ ಬರುತ್ತೆ, ನಾವು ಕೂಡ ಪ್ರಯತ್ನ ಪಡ್ಬೋದು ಅನ್ನೋ ಫೀಲಿಂಗ್ ಬರುತ್ತೆ. ತುಂಬ ಮುಖ್ಯವಾಗಿ ಇವತ್ತಿನ ವರ್ಕ್ಶಾಪ್ ಹೇಗೆ ಅಂದ್ರೆ, ಒಂದು ಅನಾಲಜಿ ಹೇಳೋದಾದ್ರೆ, ನೀವು ಯಾವುದೋ ಒಂದು ಊರಿಗೆ ಹೋಗ್ಬೇಕು, ಆ ಊರಿಗೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಂದ್ರೆ ಒಂದು ಬಸ್ ಹತ್ಬೇಕಲ್ವಾ? ಹೆಚ್ಚು ಕಡಿಮೆ ಒಂದು ಟ್ರಾನ್ಸ್ಪೋರ್ಟ್ ಬೇಕು, ಒಂದು ಬಸ್ ಹತ್ಬೇಕು. ಇವತ್ತಿನ ಕೆಲಸ ನಾವೇನ್ ಮಾಡೋದಕ್ಕೆ ಹೊರಟಿರೋದು ಅಂದ್ರೆ ಬಸ್ ಸ್ಟಾಪ್ ಯಾವುದು ಅಂತ ತೋರಿಸೋ ಕೆಲಸ. ಈ ಬಸ್ ಸ್ಟಾಪ್ ಅಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಬಸ್ ಸಿಗತ್ತೆ.
College Tumkur, Department of Mathematics in association with Science Forum and IQAC. So ಇವತ್ತು university level one day workshop on speed to success JAM and IBPS ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರ್ಕ್ಶಾಪನ್ನು ನಮ್ಮ ಕಾಲೇಜಲ್ಲಿ ಆಯೋಜನೆ ಮಾಡಲಾಗಿದೆ. ಇದು ತುಂಬ ಸಂತೋಷದ ವಿಚಾರ ಮತ್ತು ಒಂದು ಹೆಮ್ಮೆಯ ವಿಚಾರ. ಯಾಕೆ ಅಂತ ಅಂದರೆ ಇವತ್ತು ನಮ್ಮ ಕಾಲೇಜಿಗೆ ಆಗಮಿಸಿರೋದು resource person Doctor Narahari N, Deputy Registrar, Tumakuru University, Tumakuru ಇಲ್ಲಿಂದ ಬಂದಿದ್ದಾರೆ. ಸಾಕಷ್ಟು ನಿಮಗೆ ಅವ್ರ ಬಗ್ಗೆ ಮಾಹಿತಿ ಗೊತ್ತಿದೆ. ನಾನು ಕೂಡ ಅದನ್ನೇ ನಾನು ಹೇಳ್ತಾ ಇರೋದು. ನಮ್ಮ ಕಾಲೇಜಿಗೆ ಇವತ್ತು ಏನು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದಾರೋ ನರಹರಿ ಸರ್ ಅವರು ತುಂಬ ಸಾಫ್ಟ್ ಸ್ಕಿಲ್ ಇರುವಂಥ ವ್ಯಕ್ತಿ. ಈಗಾಗಲೇ ಅವ್ರ ಮಾತುಗಳಲ್ಲಿ ನೀವು ಕೇಳಿಸ್ಕೊಂಡಿದ್ದೀರಾ. ಕಮ್ಯುನಿಕೇಷನ್ ಸ್ಕಿಲ್ಲು ತುಂಬ ಇಂಪಾರ್ಟೆಂಟು, ಅದ್ರ ಜೊತೆಗೆ ಮ್ಯಾಥಮ್ಯಾಟಿಕಲ್ ಸ್ಕಿಲ್ಲು ಕೂಡ ತುಂಬ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ನಾವು ಯಾವುದಾದ್ರೂ ಒಂದು ಹೋಟೆಲ್ಗೆ ಹೋದಾಗ ವೆಯ್ಟರ್ ತರ್ತಾನೆ, ಮೆನು ಕಾರ್ಡ್ ತರ್ತಾನೆ. ಆ ಮೆನು ಕಾರ್ಡ್ ನೋಡಿ ನಮ್ಗೆ ಏನು ಬೇಕೋ ಅದನ್ನು ನಾವು ಆರ್ಡ್ರ್ ಮಾಡ್ತೀವಿ. ಇಲ್ಲಿ ಒಂದು ರಿಸೆಂಬ್ಲೆನ್ಸ್ಗೆ ನಾನು ಕೊಡ್ತಾ ಇರೋದು ಒಂದು ರೆಫರೆನ್ಸ್ಗೆ, ನಾವು ಹೋಟೆಲ್ಗೆ ಹೋದಾಗ ಏನು ಆರ್ಡ್ರ್ ಮಾಡ್ತೀವೋ, ಆರ್ಡ್ರ್ ಮಾಡೋದಕ್ಕಿಂತ ಮುಂಚಿತವಾಗಿ ಆ ಒಂದು ಡಿಶಸ್ ಬಗ್ಗೆ ನಮಗೆ ಸಾಕಷ್ಟು ಐಡಿಯಾ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ, ನಾವು ಒಂದು ಒಳ್ಳೆ ಪೊಸಿಷನ್ಗೆ ಹೋಗಬೇಕು ಅಂದರೆ ನಮ್ಮಲ್ಲಿ ಎಲ್ಲ ಸ್ಕಿಲ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ಟೈಮು ಕೆಲವ್ರಿಗೆ ತುಂಬ ಸ್ಕಿಲ್ ಇರುತ್ತೆ, ಕೆಲವ್ರಿಗೆ ಸ್ಕಿಲ್ ಇಲ್ದಲೇ ಇರ್ಬೋದು, ಕೆಲವ್ರಿಗೆ ಮೀಡಿಯಂ ಲೆವೆಲಲ್ಲಿ ಇರುತ್ತೆ. ಅದಕ್ಕೆ ಸಾಕಷ್ಟು ಒಂದು ಎನ್ಕರೇಜ್ಮೆಂಟನ್ನು ಕೊಡೋದು ಯಾರ ಕೈಯಲ್ಲಿರುತ್ತೆ ಅಂದರೆ ಇನ್ಸ್ಟಿಟ್ಯೂಷನಲ್ ಹೆಡ್ ಕೈಯಲ್ಲಿರುತ್ತೆ, ಅದ್ರ ಜೊತೆಗೆ ಡಿಪಾರ್ಟ್ಮೆಂಟಲ್ ಹೆಡ್ಸ್ ಜೊತೆಗೆ ಎಲ್ಲ ಸಿಬ್ಬಂದಿ ಕೈಯಲ್ಲೂ ಕೂಡ ಇರುತ್ತೆ. ಅದು ಟೀಚಿಂಗ್ ಆಗಿರ್ಬೋದು, ನಾನ್ ಟೀಚಿಂಗ್ ಆಗಿರ್ಬೋದು. ಯಾಕಂದರೆ ಒಂದು ಕಾಲೇಜು ಅಥವಾ ಒಂದು ಇನ್ಸ್ಟಿಟ್ಯೂಟು ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಪ್ರತಿಯೊಬ್ಬರು ಸಹಕಾರ ತುಂಬ ಇಂಪಾರ್ಟೆಂಟು.
ನಮ್ಮ ಕಾಲೇಜಲ್ಲಿ ಮ್ಯಾಥಮೆಟಿಕ್ಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಫಿಸಿಕ್ಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಸಕ್ಸಸ್ಫುಲ್ ಆಗಿ ಎಫರ್ಟ್ ಹಾಕ್ತಾ ಇದ್ದಾರೆ. ಅದರ ಪ್ರತಿಫಲನೇ ಇವತ್ತಿನ ಒಂದು ವರ್ಕ್ಶಾಪ್. ಹಾಗಾಗಿ ಇವತ್ತಿನ ವರ್ಕ್ಶಾಪಲ್ಲಿ ನರಹರಿ ಸರ್ ಅವರು ಸಾಕಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ, ಈಗಾಗಲೇ ನಿಮಗೆ ಗೊತ್ತಿದೆ, Speed to Success, JAM and IBPS. ಯಾಕಂದರೆ ಎಲ್ಲರಿಗೂ ಆಸೆ ಇರುತ್ತೆ ಒಳ್ಳೊಳ್ಳೆ ಪೊಸಿಷನ್ಗೆ ಹೋಗಬೇಕು ಅಂತ. ಒಳ್ಳೊಳ್ಳೆ ಪೊಸಿಷನ್ಗೆ ಹೋಗಬೇಕು ಅಂತ ಆಸೆ ಇದ್ದರೆ ಸಾಲದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಎಫರ್ಟ್ಸ್ ಹಾಕಬೇಕು. ನೀವು ಒಬ್ಬರೇ ಎಫರ್ಟ್ಸ್ ಹಾಕಿದ್ರೆ ಸಾಕಾಗಲ್ಲ. ನಿಮ್ಮನ್ನು ಎನ್ಕರೇಜ್ ಮಾಡುವಂಥ, ಮೋಟಿವೇಟ್ ಮಾಡುವಂಥ, ನಿಮ್ಮನ್ನು ಉರಿದುಂಬಿಸುವಂಥ ಕೆಲಸ ನಮ್ಮ ಟೀಚಿಂಗ್ ಫ್ಯಾಕಲ್ಟಿಯಿಂದ ಆಗಬೇಕು. ಹಾಗಾಗಿ ಎಲ್ಲರೂ ಕೂಡ ಶ್ರಮ ಹಾಕ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮದ ಪೂರ್ಣ ಪ್ರಯೋಜನವನ್ನು ಎಲ್ಲರೂ ಪಡಿಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.